ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
Davanagere ಕಡೆಯಿಂದ ಬಾತಿ ಮಾರ್ಗವಾಗಿ ಹರಿಹರ ಕಡೆ ಎಂಟ್ರಿ ಆಗುವ ಒಂದು ದಾರಿಯಲ್ಲಿ ನೀಲಕಂಠ ನಗರ್, ಬೆಂಕಿ ನಗರ್, ಪ್ರಶಾಂತ್ ನಗರ್, ಕಾಳಿದಾಸ್ ನಗರ್ಗೆ ಸೇರುವ ಈ ಅಡ್ಡದಾರಿಯಲ್ಲಿ ಚಿಕ್ಕ ಒಂದು ದಾರಿ, ಅದಕ್ಕೆ ಒಂದು ಕ್ಯಾನಲ್, ತಡೆಗೋಡೆ ಇಲ್ಲದ ಕಾರಣ ಒಂದು ದುರ್ಘಟನೆ ಸಂಭವಿಸಿದೆ. ಇದು 3 ತಿಂಗಳ ಹಿಂದೆ ಒಂದು ಆಗಿದ್ದು, ಇದು ಎರಡನೇ ಘಟನೆ. ಯಾರಿಗೆ ಪ್ರಾಣ ಅಪಾಯ ಆಗಿಲ್ಲ. ಸ್ಥಳೀಯರಿಗೆ ಇದರ ಬಗ್ಗೆ ಮಾತಾಡೋಣ ಬನ್ನಿ. ಸುಮಾರು 8 ಗಂಟೆಗೆ ಆಗಿದ್ದಂತ ಈ ಘಟನೆಯು ಸ್ಥಳೀಯರು ಅವರ ಆರೋಪ, ಒಬ್ಬ ನಗರಸಭೆ, ಇದಕ್ಕೆ ಸಂಬಂಧಪಟ್ಟ ನಗರಸಭೆ ಸದಸ್ಯರು ಈ ಕಡೆ ಬಂದಿಲ್ಲ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಈ ಕಡೆ ಗಮನ ಹರಿಸ್ತಾ ಇಲ್ಲ, ಶಾಸಕರು ಸಹ ಗಮನ ಇಲ್ಲ, ಎಂಪಿಗಳವರದು ಗಮನ ಇಲ್ಲ, ನಗರಸಭೆ ಅವರದು ಗಮನ ಇಲ್ಲ ಅಂತ ಹೇಳಿ ಸಾರ್ವಜನಿಕ ಆಕ್ರೋಶ. ತಮ್ಮ ಮುಂದೆ ನೇರವಾಗಿ ಜನರ ಜೊತೆ ಮಾತಾಡೋಣ ಬನ್ನಿ ವೀಕ್ಷಕರೇ. ತಡೆಗೋಡೆ ಇಲ್ಲದ ಕಾರಣ, ಸಣ್ಣ ದಾರಿಯ ಕಾರಣ ಮುಂದೆ ಅಪೋಸಿಟ್ ಯಾರೋ ಒಂದು ಗಾಡಿ ಬಂದ್ರೆ ಅದಕ್ಕೆ ಓವರ್ಟೇಕ್ ಮಾಡಕ ತಪ್ಪಿಸುವ ಸಲುವಾಗಿ ಚಾಲಕನ ನಿರ್ಲಕ್ಷ್ಯದಿಂದ ನಿಯಂತ್ರಣ ತಪ್ಪಿ ತಾವು ನೋಡಬಹುದು ದೃಶ್ಯಗಳು. ಲೈಟು ಆಫ್ ಮಾಡಿಲ್ಲ, ಹೆದರಿ ಸಾರ್ವಜನಿಕ ಸ್ಥಳೀಯ ಜನರು ಬಿದ್ದಿದ್ದ ತತ್ಕ್ಷಣನೇ ಅವರ ಪ್ರಾಣವನ್ನು ಕಾಪಾಡಕ್ಕೆ ಯಶಸ್ವಿಯಾಗಿದ್ದಾರೆ. ಆ ಸ್ಥಳೀಯ ಜನರಿಗೆ ಒಂದು ಸಲಾಂ ನಮ್ಮ ನಿಮ್ಮ ಪರವಾಗಿ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ಅಣ್ಣ, ಎಕಡೆಯಿಂದ ಬಂದೈತಿ ಗಾಡಿ?
देख मेरे भाई, हमें भी तेरे को
ಯಾವ ಗಾಡಿ ಇದು?
ಇಕ.
ಈಕೋ.
ಹರಿಹರ ಮತ್ತು ದಾವಣಗೆರೆ ಕನೆಕ್ಟಿಂಗ್ ರೋಡ್ ಅಲ್ಲಿ ನೀಲಕಂಠ ನಗರ್, ಪ್ರಶಾಂತ್ ನಗರ್, ಬೆಂಕಿ ನಗರ್, ಕಾಳಿದಾಸ್ ನಗರ್ ಮತ್ತು ಪ್ಯಾರಡೈಸ್ ಹಾಲಿಗೆ ಸಾವಿರಾರು ಜನ ಅಡ್ಡ ದಾರಿಯಲ್ಲಿ ಹುಡ್ಕೊಂಡು ಹೋಗುವಂತ ಒಂದು ದಾರಿ ಇದು. ಈ ದಾರಿಯಲ್ಲಿ ಒಂದು ಕ್ಯಾನಲ್ ಇದೆ. ಕಳೆದ ಸುಮಾರು 2-2.5 ತಿಂಗಳ ಹಿಂದೆ ಒಂದು ಇಲ್ಲಿ ಒಂದು ಕಾರ್ ಬಿದ್ದು ಒಂದು ದುರ್ಘಟನೆಯನ್ನು ನಡೆದಿತ್ತು. ಯಾವುದೇ ಪ್ರಾಣದ ಅಪಾಯವಾಗೋದಿಲ್ಲ. ಇವತ್ತು ಕೂಡ ಒಂದು ಈಕೋ ಕಾರು ದಾವಣಗೆರೆ ಹೋಗೋ ಸಂದರ್ಭದಲ್ಲಿ ಒಂದು ಫ್ಯಾಮಿಲಿ ಜೊತೆ ಬಂತು. ಆದರೆ ಚಾಲಕನ ನಿರ್ಲಕ್ಷ್ಯ ಕಾರಣ ಕ್ಯಾನಲಿಗೆ ಒಳಗೆ ಬಂದು ಲಕ್ಷ ಕಾರಣ ಮತ್ತು ರೋಡ್ ಸಣ್ಣದಿದ್ದ ಕಾರಣ ಇದಕ್ಕೆ ಒಂದು ತಡೆಗೋಡೆ ಒಂದು ಯಾವುದು ಇಲ್ಲ. ಅಟ್ಲೀಸ್ಟ್ ಒಂದು ಸ್ಟೀಲಿನ ಒಂದು ಜಾರ್ಲಿ ಆದ್ರೂ ಮಾಡಬೇಕಂತೂ ಸುಮಾರು ಎಂಪಿಗಳಾದ ಪ್ರಭಾ ಮಲ್ಲಿಕಾರ್ಜುನರವರು ಉದ್ಘಾಟನೆ ಮಾಡಿದ್ರು. ಮಳೆಗಾಲದಲ್ಲಿ ನೀರು ಬಂದಿದ್ದ ಕಾರಣ, ಪ್ರಶಾಂತ್ ನಗರ್, ನೀಲಕಂಠ ನಗರದಲ್ಲಿ ನೀರು ನುಗ್ಗಿದ್ದ ಕಾರಣ ಎಂಪಿಗಳಾದ ಪ್ರಭಾ ಮಲ್ಲಿಕಾರ್ಜುನ್ರವರು ಈ ಕಡೆ ಬಂದು ಇದಕ್ಕೆ ತಡೆಗೋಡೆ ಮಾಡುವಂತ ಒಂದು ಕಾಮಗಾರಿಯನ್ನು, ಈ ಕಾಮಗಾರಿಗೆ ಯಾಕೆ ಪ್ರಾರಂಭವಾಗಿಲ್ಲ ಅಂತ ಸಾರ್ವಜನಿಕರ ಆಕ್ರೋಶ. ಬನ್ನಿ, ಸಾರ್ವಜನಿಕರ ಜೊತೆ ಮಾತಾಡೋಣ. ನಾನು ನಿಮಗೆ ಸಾರ್ವಜನಿಕರ ಜೊತೆ ಮಾತಾಡಿಸ್ತೀನಿ, ಬನ್ನಿ. ನಿರ್ಲಕ್ಷ್ಯ ಕಾರಣ.
ಏ, ಅದ್ರಾಗೇನ್ ಮಕ್ಳು?
ಮಕ್ಕಳಿದ್ರು, ನಾಲ್ಕು ಜನ ಇದ್ರು. ಡ್ರೈವರ್ ಕರ್ಕೊಂಡ್ ಬಂದಾನಂತೆ. ಗೋಡೆ ಇಲ್ಲದ ಕಾರಣ ದಸರಾದಲ್ಲಿ.